ಏನು ಮಾಡ್ತಿದ್ಯಾ ಚಿನ್ನಿ? ಹಾಂ, ನೀನು ಜಿಮ್ ಮಾಡ್ತಿದ್ಯಾ? ಡಂಬಲ್ಸ್ ಎತ್ತಕ್ಕೆ ಟ್ರೈ ಮಾಡ್ತಿದ್ಯಾ? ಹಾಂ, ಎತ್ತು ನೋಡೋಣ, ಎತ್ತು. ನೀನು ಚಡ್ಡಿ ತಂದು ಯಾಕೆ ಅಲ್ಲಿ ಹಾಕಿದ್ಯಾ ನೀನು? ಏ ನೀನು ಏನು ಮಾಡ್ತಿದ್ಯಾ ಹೇಳು? ನೀನು ಯಾಕೆ ಡಂಬಲ್ಸ್ ಎತ್ತಾ ಇರೋದು? ಇಲ್ಲಿ ನೋಡಿಲ್ಲಿ, ಅದು ವಾಶ್ ಮಾಡಿರೋದು ಚಡ್ಡಿ. ನೀನು ಯಾಕೆ ಎತ್ಕೊಬಂದಿದ್ಯಾ ಅದನ್ನು? ಹೊಡಿತೀನಿ ಹೊಡಿತೀನಿ ಈಗ ಅದನ್ನೆಲ್ಲ ಬೀಳಿಸ್ದೆ, ಚಚ್ಚಿ ಮಾಡ್ತೀನಿ ನಿನ್ನ. ಬಿಡು, ಟವಲೆಲ್ಲ ಕೆಳಕ್ಕೆ ಇಕ್ಬೇಡ ಬಿಡು ಸುಬ್ಬಿ.
ಹ್ಮ್. <laughs> ಚೀ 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 ಎಷ್ಟು ಬೆಟ್ಟಿದ್ದ ಮಗಳೇ? ಒಂದು, ಎರಡು, ಮೂರು, ಇಲ್ಲೊಂದು. ಕ್ವಾ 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 ಕ್ವಾ.
ಏ ಚಿನ್ನಿ, ಗಲೀಜು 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 ನೀನು, ಕೊಳೆ ಕೊಳೆ ಗಲೀಜು, ಏ ಗಲೀಜು, ಇಲ್ಲಿ ನೋಡಿಲ್ಲಿ. All welcome back to my YouTube channel. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಲೆವೆನ್ ಓ ಕ್ಲಾಕ್ ಆಲ್ರೆಡಿ ಆಗಿದೆ. ಇವತ್ತು ಸಂಡೇ ಆಯಿತಾ. ಬೆಳಗ್ಗೆ ನಿನ್ನೆ ಮಾರ್ಕೆಟ್ಗೆಲ್ಲ ಹೋಗಿ ತರಕಾರಿ ಎಲ್ಲ ಒಂದಷ್ಟು ತರೋದಿತ್ತು, ತೊಗೊಂಬಂದೆ. ಇನ್ನೇನು ಆಲ್ಮೋಸ್ಟ್ ಒಂದು ತಿಂಗಳಾಗಿತ್ತು ನಾನು ತರಕಾರಿ ಎಲ್ಲ ತಗೊಬರೋಕ್ಕೆ ಮಾರ್ಕೆಟ್ಗೆ ಹೋಗಿ. ಏನಾದರೂ ತರಕಾರಿ ಬೇಕು ಅಂತಂದರೆ ಇಲ್ಲೇ ಒಂದು ನಿಯರ್ ಶಾಪಲ್ಲಿ ತರಿಸ್ಕೊತಿದ್ದೆ. ಯಾಕೋ ಹೋಗೋಕ್ಕೆ ಆಗ್ತಾ ಇರಲಿಲ್ಲ, ಸ್ವಲ್ಪ ಸೋಂಬೇರಿ <laughs> ಆಗಿಬಿಟ್ಟಿದ್ದೆ. ಮತ್ತು ನಾಳೆ ಹೋಗೋಣ ನಾಳೆ ಹೋಗೋಣ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಿದ್ದೆ. ಹಾಗಾಗಿ ಇವತ್ತು ಇವತ್ತು ಹೋಗಲೇಬೇಕಂತ ಹೇಳಿ ಹೋಗಿ ತೊಗೊಂಬಂದು. ಸಿಕ್ಕಾಪಟ್ಟೆ ಜನ ಇವತ್ತು, ಸಂಡೇ ಬೇರೆ ಅಲ್ವಾ, ಹಾಗಾಗಿ ತುಂಬಾ ಜನ ಇದ್ದರು. ಹಾಗೆ ಸ್ವಲ್ಪ ತರಕಾರಿ ಮತ್ತು ಕಾಳುಗಳೆಲ್ಲ ಬೇಕಿತ್ತು, ಹಾಗೆ ಅದು ಕೂಡ ತೊಗೊಬಂದೆ. ತೋರಿಸ್ತೀನಿ ಏನೇನು ತಂದಿದ್ದೀನಿ ಅಂತ ನಿಮಗೂ ಕೂಡ. ಹಾಗೆ ಏನಂದರೆ ತರಕಾರಿ ರೇಟಂತೂ ಕೇಳೋ ಹಾಗೆ ಇಲ್ಲ, ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ. ಹೂದ ರೇಟು ಅಷ್ಟೇ ತುಂಬಾ ರೇಟಾಗಿದೆ. ಆಯುಧ ಪೂಜೆ ಎಲ್ಲ ಬಂತಲ್ಲ, ಹಾಗಾಗಿ ಟೊಮೆಟೊ ಆಗಿರ್ಬೋದು ಎಲ್ಲನೂ ಕೂಡ ತುಂಬ ಅಂದರೆ ತುಂಬ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಇಷ್ಟೆಲ್ಲ ತೊಗೊಂಬಂದಿದ್ದೀನಿ. ಇವಾಗ ಸದ್ಯಕ್ಕೆ ಹಣ್ಣು, ತರಕಾರಿ, ಸೊಪ್ಪು ಇದನ್ನೆಲ್ಲ ಕೂಡ ತೊಗೊಬಂದು ಹೋಗಿ ಇನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಫ್ರಿಜ್ಜಿಗೆ ಆರ್ಗನೈಸ್ ಮಾಡೋಷ್ಟರಲ್ಲಿ ಸಾಕಾಗ್ಬಿಡುತ್ತೆ. ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಇದೆ, ಎಲ್ಲ ಮಾಡಬೇಕು. ಫ್ರಿಜ್ಜಂತೂ ಡೀಪ್ ಕ್ಲೀನ್ ಮಾಡಬೇಕು, ಫ್ರಿಜ್ನೂ ಕೂಡ ಕ್ಲೀನ್ ಮಾಡೇ ಇಲ್ಲ. ತರಕಾರಿ ಎಲ್ಲ ತಂದಮೇಲೆ ನೀಟಾಗಿ ಕ್ಲೀನ್ ಮಾಡಿ ಜೋಡಿಸಿಡೋಣ ಅಂತೇಳಿ ಸುಮ್ಮನೆ ಆಗಿಬಿಟ್ಟಿದ್ದೆ. ಇವಾಗೆಲ್ಲ ನೀಟಾಗಿ ಅದನ್ನು ಕೂಡ ಕ್ಲೀನ್ ಮಾಡಿಬಿಟ್ಟು ಆರ್ಗನೈಸ್ ಮಾಡಬೇಕು. ನಮ್ಮ ಮನೆ ಮಿನಿ ತರಕಾರಿ ಅಂಗಡಿ ಆಗಿಬಿಟ್ಟಿದೆ. ಇದನ್ನೆಲ್ಲ ನೀಟಾಗಿ ಎತ್ತಿ ಇಡಬೇಕು ಇವಾಗ. ಟೊಮೆಟೊ ರೇಟ್ ಅಂತೂ ಯಪ್ಪಾ ಎಷ್ಟೊಂದು ಆಗಿದೆ ಗೊತ್ತಾ ಟೊಮೆಟೊ ರೇಟ್ ಅಂತೂ. ಹಾಗೆ ಬೀನ್ಸ್ ಅಷ್ಟೇ K G one twenty rupees ಆಗಿದೆ ಬೀನ್ಸ್ ಕೂಡ. ಎಲ್ಲ ರೇಟ್ ಜಾಸ್ತಿ ಅಪ್ಪ, ಕಾಸ್ಟ್ಲಿ ದುನಿಯಾ ಅಂತಾರೆ ನೋಡಿ, ಹಾಗಾಗಿದೆ. ಇನ್ನು ಬೂದ್ಗುಂಬಳಕಾಯಿ ಕೂಡ ತೊಗೊಬಂದಿದ್ದೀನಿ. ಬೂದ್ಗುಂಬಳಕಾಯಲ್ಲಿ ತೊಂಬಳಿ ಏನಾದರೂ ಮಾಡೋಣ ಅಂತೇಳಿ ಫಸ್ಟ್ ಒಂದು ಸಲ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಈ ಸಲನೂ ಕೂಡ ಮಾಡೋಣ, ರೈಸ್ಗೆಲ್ಲ ಚೆನ್ನಾಗಿರುತ್ತೆ ಅಂತೇಳಿ ತೊಗೊಬಂದೆ. ಇದನ್ನೆಲ್ಲ ಪಟ ಪಟ ಅಂತ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಜೋಡಿಸ್ಬೇಕು. ಒಂದು ಮಸಾಲೆ ಐಟಮ್ಸ್ ಕಾಣಿಸ್ತಾ ಅಲ್ಲೇ ಹಂಗೆ ತೊಗೊಬಂದೆ ಸುಮ್ಮನೆ ರ್ಯಾಂಡಮ್ ಆಗಿ. ಇಲ್ಲೇ ಅಂಗಡಿಲೂ ಕೂಡ ಸಿಗುತ್ತೆ, ಆದರೂ ಇರಲಿ ಅಂತೇಳಿ ಕಾಣಿಸ್ತಲ್ಲ ಹಾಗೆ ತೊಗೊಬಂದೆ. ಇನ್ನು ಅವರೇ ಬೇಳೆ ಕ ಮತ್ತು ಅವರೆಲ್ಲ ಹಣ್ಣು ನಾನು ಬೇಡ ಬೇಡ ಅಂತ ಹೇಳಿದ್ರು ಕೂಡ ನಮ್ಮ ಯಜಮಾನ್ರು ತೊಗೊಂಡ್ರು, ನಾನು ತಿನ್ಬೇಕಂತ ಹೇಳಿ. ಅಯ್ಯೋ ನಾನು ಬೇಡ ಅಂತ ಹೇಳಿದೆ, ಈಗಲೇ ಶೀತ ಆಗಿದೆ, ತಿಂದರೆ ಆಮೇಲೆ ಶೀತದ ಹಳ್ಳೆಲ್ಲ ಇದಾಗ್ಬಿಟ್ಟು ಇದಾಗುತ್ತೆ ಬೇಡ ಅಂತಂದೆ. ಆದರೂ ಅವ್ರು ಕೇಳಿಲ್ಲ, ತೊಗೊಂಡ್ರು. ಇನ್ನೇನು ಮಾಡೋದು ತೊಗೊಳಪ್ಪ ಅಂತೇಳಿ ತೊಗೊಂಡು ಸುಮ್ಮನೆ ಆಗ್ಬಿಟ್ಟೆ. ಈ ರೀತಿ ನೀಟಾಗಿ ಫ್ರಿಜ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಇದಕ್ಕೆಲ್ಲ ಇವಾಗ ಕ್ಲೀನ್ ಮಾಡಿ ಇಟ್ಟಿರುವಂತಹ ಐಟಮ್ಸ್ನೆಲ್ಲ ಜೋಡಿಸ್ಕೊಳ್ಳೋದು. ಫ್ರೂಟ್ಸ್ನು ಅಷ್ಟೇ ಈ ಥರ ಒಂದು ಇದಕ್ಕೆ ಹಾಕ್ಬಿಟ್ಟು ಎತ್ತಿಟ್ಬಿಟ್ಟಿರ್ತೀನಿ ಫ್ರಿಜ್ ಮೇಲೆ, ಬೇಕಾದಾಗ ಯೂಸ್ ಮಾಡ್ಕೊಳ್ಳಿ ಅಂತ. ಇನ್ನು ಕೆಲವೊಂದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ತೀನಿ, ಖಾಲಿ ಆದಾಗ ಇಲ್ಲಿ ಸ್ಟೋರ್ ಮಾಡಿದ್ರಾಯ್ತು ಅಂತೇಳಿ.
ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ತಿಳಿ ಬೇಳೆ ಸಾರು ಮಾಡಿದ್ದೆ. ತರಕಾರಿ ಏನೋ ಹಾಕ್ತೇನೆ, ತುಂಬ ದಿನ ಆಗಿತ್ತಲ್ಲ ಹಾಗಾಗಿ. ಹಾಗೆ ಹೀರೆಕಾಯಿ ಮತ್ತು ಆಲೂಗೆಡ್ಡೆಯಿಂದ ಬಜ್ಜಿ ಕೂಡ ಮಾಡಿದೆ, ತುಂಬ ಚೆನ್ನಾಗಿತ್ತು. ಇನ್ನು ನೈಟ್ಗೆ ಅಂತೇಳಿ ಎಗ್ನು ಕೂಡ ಬೇಯಿಸ್ಬಿಟ್ಟು ಸ್ವಲ್ಪ ಫ್ರೈ ಥರ ಮಾಡಿದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ನಲ್ಲಿ. Thank you for watching this video.